ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ಪುಸ್ತಕ ಓದಲೇಬೇಕು. ಅದೇ ನನಗೆ ಭೈರಪ್ಪನವ್ರು ಹೇಳಿದ್ದು, ಅದೇ ಸುಬ್ರಹ್ಮಣ್ಯ ಅವರು ಹೇಳಿದ್ದು. ಯಾಕೆಂದರೆ ಈ ಒಂದು ಚರಿತ್ರೆನ ನಾವು ಓದೇ ಇಲ್ಲ, ಓದಿದ್ರೂ ಕೂಡ ಬಹಳ ವಿರಳವಾಗಿ ಓದಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ಪೂಜ್ಯ ಎಸ್.ಎಲ್. ಭೈರಪ್ಪನವರೇ, ಈ ಅನುವಾದ ಸಂದರ್ಭದಲ್ಲಿ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಂಥ ಶ್ರೀಮತಿ ಶಾಂತಕುಮಾರಿಯವರೇ, ನನಗೆ ಪ್ರೇರಣೆ ಕೊಟ್ಟಿದ್ದು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಬೇಕು ಅನ್ನೋ ಒಂದು ಚಿಂತನೆ ಬಂದಿದ್ದು ಬಹುಶಃ ವಿಕ್ರಮ್ ಸಂಪತ್ ಅವರ ಪುಸ್ತಕಗಳ ಓದಿದ ನಂತರ. ಸೊ ವಿಕ್ರಮ್ ಸಂಪತ್ತನ್ನು ನನ್ನ ಸ್ನೇಹಿತ ಅಂತ ಕರಿಬೇಕೋ ಅಥವಾ ಒಂದು ರೀತಿಯ ನನ್ನ ವಿದ್ಯಾರ್ಥಿ ಅಂತ ಕರಿಬೇಕೋ ಅಥವಾ ನಾನು ಅವರ ದೊಡ್ಡ ಅಭಿಮಾನಿ ಅಂತ ನಾನು ಹೇಳ್ಕೊತೀನಿ ಅಷ್ಟೆ. ನಾನು ಇದೇ ರೀತಿ ವಿಕ್ರಮ್ ಸಂಪತ್ ಅವರ ಪುಸ್ತಕಗಳು ಓದ್ತಾ ಇದ್ದೆ. ಅದರಲ್ಲೂ ವಿಶೇಷವಾಗಿ ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್ ಪುಸ್ತಕ ಓದ್ತಾ ಇದ್ದೆ. ಭಾಳ ಅದ್ಭುತವಾದ ಪುಸ್ತಕ. ಓದಿ ಮಧ್ಯದಲ್ಲಿದ್ದೆ. ಅಷ್ಟೊತ್ತಿಗೆ ಯಾರೋ ಹಾಗೆ ಟೆಲಿವಿಷನ್ ಆನ್ ಮಾಡಿದೆ. ಸಾಮಾನ್ಯ ಈ ನ್ಯೂಸ್ ಟೈಮ್ಗಳಲ್ಲಿ ನಾನು ನೋಡ್ತೀನಿ. ಹಿಂಗೆ ಆನ್ ಮಾಡ್ತಿದ್ದೀನಿ, ವಿಕ್ರಮ್ ಸಂಪತ್ ಅವ್ರದ್ದು ಟೆಲಿವಿಷನಲ್ಲಿ ಇಂಟರ್ವ್ಯೂ ಬರ್ತಾಯಿತ್ತು ANIಯಲ್ಲಿ ಸ್ಮಿತಾ ಪ್ರಕಾಶ್ ಜೊತೆ. ಸೊ ನಾನು ಈ ಕಡೆ ಬ್ರೇವ್ ಹಾರ್ಟ್ಸ್ ಓದ್ತಾ ಇದ್ದೀನಿ, ಆ ಕಡೆ ಅವ್ರದ್ದು ಇಂಟರ್ವ್ಯೂನೂ ಬರ್ತಿತ್ತು. ಅಫ್ಕೋರ್ಸ್ ಅವ್ರದ್ದು ಸಾಕಷ್ಟು ಬರ್ತಾ ಇದೆ. ಮೊನ್ನೆ ಕೂಡ as recently as last week Barkha Dutt ಜೊತೆನೂ ಆಗಿತ್ತು. ಸೊ ನೋಡಿದೆ, ಅವರ ಮಾತಿನಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು ಅಂತಂದರೆ, ಈ ಪುಸ್ತಕದಲ್ಲಿ ಎಷ್ಟು ಸ್ಪಷ್ಟತೆ ಇದೆಯೋ ಅಷ್ಟೇ ಸ್ಪಷ್ಟತೆ ಅವರ ಇಂಟರ್ವ್ಯೂಲು ನಡೀತಾ ಇತ್ತು. ನನಗೆ ಭಾಳ ಸಂತೋಷ ಆಗಿ, ಒಬ್ಬ ಯಂಗ್ ಲಿಟ್ರರಿ ಪರ್ಸನ್ ಏನೆಲ್ಲ ಮಾಡಬಹುದು ಅನ್ನೋದು ನಾನು ಸ್ವಲ್ಪ ಕಲ್ಪನೆ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಸರಿಯಾಗಿ ವೀರ ಸಾವರ್ಕರ್ ಅವ್ರದ್ದು ಒಂದು ಪ್ರತಿಷ್ಠಾನ ಮೈಸೂರದವ್ರದ್ದು ಒಂದು ಸನ್ಮಾನ ಇತ್ತು. ಸರಿ, ಭೈರಪ್ಪನವರು ಅದಕ್ಕೆ ವಿಶೇಷ ಆಹ್ವಾನ ಇತ್ತು. ಅವರೇ ಅವಾರ್ಡ್ ಸೆರೆಮನಿಲಿ ಕೂಡ ಪಾರ್ಟಿಸಿಪೇಟ್ ಮಾಡಿ ಅವರೇ ಮೊಟ್ಟ ಮೊದಲ ಪ್ರಶಸ್ತಿಯನ್ನು ವಿಕ್ರಮ್ ಅವರು ಕೊಟ್ಟರು. ಆ ಸಂದರ್ಭದಲ್ಲಿ ನಾನಲ್ಲಿದ್ದೆ. ಆ ಪುಸ್ತಕ ಭಾಳ ಅದ್ಭುತವಾದ ಪುಸ್ತಕ ವೀರ ಸಾವರ್ಕರ್ದು. ಭೈರಪ್ಪನವರು ಅವ್ರ ಭಾಷಣದಲ್ಲಿ ಹೇಳಿದ್ರು, ಈ ಪುಸ್ತಕ ಕನ್ನಡದಲ್ಲಿ ಬರಬೇಕು ಅಂದರು. ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಈಗಾಗಲೇ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗ್ತಿದೆ ಅಂಥೇಳಿ. ಆಮೇಲೆ ವಿಕ್ರಮ್ ಅವರು ಹೇಳಿದ್ರು, ಇಲ್ಲ ಇಲ್ಲ ಅದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗ್ತಾ ಇದೆ. ಸರಿ, ಎಷ್ಟು ತಿಂಗಳು ತಗೋತು ಅಂತ ಆಮೇಲೆ ಸೈಡಲ್ಲಿ ಕೇಳ್ಕೊಂಡ್ರು ಪಾಪ, ಮೈಕಲ್ಲಿಲ್ಲ ಸೈಡಲ್ಲಿ. ಇಲ್ಲ, ಸ್ವಲ್ಪ ತಡ ಆಗಿದೆ, ಆಗಲೇ 8-10 ತಿಂಗಳಾಗ್ತಿದೆ. ನರೇಂದ್ರ ಕುಮಾರ್ ಅವರು ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ತಿರ್ಗಾ ಟ್ರಾನ್ಸ್ಲೇಷನ್.
ಸರಿ, ನನ್ನನ್ನು ಕರೆದ್ಬಿಟ್ಟು ಅವ್ರು ಹೇಳಿದ್ರು, ನೋಡು ಇದು ಯಾಕೋ ಸ್ವಲ್ಪ ತಡ ಆಗಿದೆ ಅಂತ ಕೇಳ್ಪಟ್ಟೆ, ನೀನು ನೋಡಿದು ಭಾಳ ಚೆನ್ನಾಗಿದೆ, ನಾನು ಸುಮಾರು ಓದ್ಕೊಂಡ್ಬಿಟ್ಟಿದ್ದೀನಿ ವೀರ್ ಸಾವರ್ಕರ್ ಬಗ್ಗೆ, ಬಟ್ ಇದೂ ಕನ್ನಡದಲ್ಲಿ ಸಿಕ್ಕಿದ್ರೆ ಭಾಳ ಚೆನ್ನಾಗಿರುತ್ತೆ, ನೋಡು ಮಾತಾಡು ಅಂತ. ಸರಿ, ನಾನು ವಿಕ್ರಮ್ ಅವ್ರ ಹತ್ರ ಮಾತಾಡಿದೆ. ಪಾಪ ಅವರು ತಕ್ಷಣ without any hesitation he said, ಕನ್ನಡದಲ್ಲಿ ಬಂದರೆ ಅದಕ್ಕಿಂತ ಮುಖ್ಯವಾದ ನನಗೆ ಇನ್ನೇನೂ ಇಲ್ಲ ಅಂದ್ಬಿಟ್ರು ಅವರು. ಅವಾಗ ನಾನು ಭೈರಪ್ಪನವ್ರಿಗೆ ಇನ್ನೊಂದು ಹೇಳಿದೆ, ಸರ್ ಒಂದು ವೀರ ಸಾವರ್ಕರ್ ಬಗ್ಗೆ ಸಾಕಷ್ಟು ಪುಸ್ತಕಗಳು ಬಂದಿದೆ, ವಿಕ್ರಮ್ ಅವ್ರು ಬರೆದಿರೋದನ್ನು ಭಾಳ ಅದ್ಭುತವಾದ ಪುಸ್ತಕ, ಖಂಡಿತ ಅದಕ್ಕೆ ಟ್ರಾನ್ಸ್ಲೇಷನ್ ಕೋಆರ್ಡಿನೇಟ್ ಮಾಡ್ತೀನಿ, ಬಟ್ ಈ ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್ ಕೂಡ ಟ್ರಾನ್ಸ್ಲೇಷನ್ ಆಗಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತ. ಏನರ ಬಗ್ಗೆ ಇದೆ? ಸೊ ನಾನು ಈ ಪುಸ್ತಕ ತೊಗೊಂಡು ಹೋದೆ. ತೊಗೊಂಡೋಗ್ಲಿಲ್ಲ, ನೀವು ಅಷ್ಟೊತ್ತಿಗಾಗಲೇ ಕೊಟ್ಟಿದ್ರಿ. ಅವ್ರ ಮನೆಗೆ ಹೋಗಿ ಅವತ್ತಿನ ದಿವಸ, ಇವತ್ತು ವೀರ ಸಾವರ್ಕರ್ ಸನ್ಮಾನದ ದಿವಸ ವಿಕ್ರಮ್ ಅವರು ಅವ್ರಿಗೆ ಪುಸ್ತಕ ಕೊಟ್ಟಿದ್ರು, ತೊಗೊಂಬಾ ಪುಸ್ತಕ ಅಂತಂದರು. ಸೊ ಆ ಪುಸ್ತಕ ತೊಗೊಂಡೆ, ಸುಮ್ಮನೆ ಹಿಂಗೆ ಗ್ಲಾನ್ಸ್ ಮಾಡಿದ್ರು. ನೀನೊಂದು ಕೆಲಸ ಮಾಡು, ಇದು ಪ್ರತಿಯೊಬ್ಬ ಕನ್ನಡಿಗಗೂ ಸಿಗೋ ಥರ ಆಗ್ಬೇಕಂದ್ರೆ ಇದು ಟ್ರಾನ್ಸ್ಲೇಟ್ ಆಗಬೇಕು ಅಂದರು. ಅವರು ಕೇವಲ ಏನೋ ಒಂದು ಅಕಾಡೆಮಿಕ್ ಇಂಟ್ರೆಸ್ಟಲ್ಲಿ ಭೈರಪ್ಪನವ್ರು ಹೇಳಲೇ ಇಲ್ಲ. ಅವರು ನೋಡಿದ್ರು ಇಲ್ಲಿ 15 ಜನದ್ದು. ಅವ್ರಿಗೆ ಭೈರಪ್ಪನವ್ರು, ನಾನು ಲಾಸ್ಟ್ ಟೈಮ್ ಅದನ್ನೇ ಹೇಳಿದೆ, ಅವ್ರು ಅಕಸ್ಮಾತ್ ಸುಮ್ಮನೆ ಇದ್ದಾರೆ ಅಂದರೆ ಅವ್ರ ಕೈಯಲ್ಲಿ ಪುಸ್ತಕ ಇದೆ ಅಂತ. ಅವ್ರು ಅಷ್ಟೊಂದು ಪುಸ್ತಕ ಓದ್ತಾನೆ ಇರ್ತಾರೆ. ಹಾಗಾಗಿ ಇವ್ರಿಗೆ ಎಲ್ಲ ಇಲ್ಲಿ ಲಲಿತಾದಿಯ ಮುಖ್ಯಪೀಠ ಇರ್ಬೋದು, ಅಥವಾ ರಾಜರಾಜ ಚೋಳ ಇರ್ಬೋದು, ಅಥವಾ ಕನ್ಹೋಜಿ ಆಂಗ್ರೆ ಇರ್ಬೋದು, ಅಥವಾ ಬಂಡಾ ಸಿಂಗ್ ಬಹದ್ದೂರ್ ಇರಬಹುದು, ಇವರದೆಲ್ಲ 15 ಜನದ್ದೇನಿದೆ ನೋಡ್ಬಿಟ್ಟು, ಇಲ್ಲ ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಿಗಬೇಕು, ಪ್ರತಿಯೊಬ್ಬ ಕನ್ನಡಿಗೂ ಸಿಗಬೇಕು, ಇದು ಟ್ರಾನ್ಸ್ಲೇಷನ್ ರೆಸ್ಪಾನ್ಸಿಬಿಲಿಟಿ ತಗೋ ಅಂದರು. ನಾನು ಅಷ್ಟೊತ್ತು ಕಾಲ ಇವ್ರದ್ದು ಓದ್ತಾ ಇದ್ನಲ್ಲ, ಯಾರ್ದು, ವಿಕ್ರಮ್ ಅವ್ರದ್ದು. ಸೊ ವಿಕ್ರಮ್ ಅವ್ರ ಇಂಗ್ಲೀಷು ಭಾಳ ಕಾಂಪ್ಲೆಕ್ಸ್ ಸೆಂಟೆನ್ಸ್, ಭಾಳ ಹೈ ಸ್ಟ್ಯಾಂಡರ್ಡು. ಅವ್ರು ಅದರೊಳಗಡೆ ರೆಫರ್ ಮಾಡ್ತಾರೆ 16ನೇ ಶತಮಾನದ್ದು, 17ನೇ ಶತಮಾನದ್ದು ಇಂಗ್ಲೀಷ್ ಲಿಟ್ರೇಚರ್ನೆಲ್ಲ ಭಾಳ ರೆಫರೆನ್ಸ್ ಮಾಡ್ತಾರೆ. It is a fantastic research book ಮಾಡ್ತಾರೆ. ನಾನು ಇದು ಮುತುವರ್ಜಿಯನ್ನು ತೊಗೋತೀನಿ ಸರ್, ಸ್ವಲ್ಪ ಟ್ರಾನ್ಸ್ಲೇಷನ್ ಎಲ್ಲ ಸ್ವಲ್ಪ ಕಷ್ಟ. ಇಲ್ಲ ಇಲ್ಲ, ಅದೆಲ್ಲ ಎಲ್.ವಿ. ಶಾಂತಕುಮಾರಿ ಅವ್ರು ನೋಡ್ಕೋತಾರೆ ಅಂದ್ಬಿಟ್ಟು ನಾನು ಈ ಕಡೆ ಬರ್ತಿದ್ದಂಗೆ ಶಾಂತಕುಮಾರಿ ಅವ್ರಿಗೆ ಫೋನ್ ಮಾಡೇ ಬಿಟ್ಟಿದ್ದಾರೆ ಅವರು. ಇಲ್ಲ, ನಾನು ಈ ಪುಸ್ತಕದ ಬಗ್ಗೆ ನಾನು ನೋಡಿಕೊಂಡೆ, ತುಂಬ ಚೆನ್ನಾಗಿದೆ, ಶೇಖರ್ ಕೋಆರ್ಡಿನೇಟು ಮಾಡ್ತಾನೆ, ಹಾಗೆ ಹೇಗೆ ನೀವು ಮಾಡಿ ಅಂತ. ಪಾಪ ಅವ್ರು ಇನ್ನೊಂದು ಕಾರ್ಯದಲ್ಲಿದ್ದರು, ಶಾಂತಕುಮಾರಿ ಅವರು ಇನ್ನೊಂದು ಪುಸ್ತಕ ಟ್ರಾನ್ಸ್ಲೇಷನ್ಲಿದ್ದರು. ಬಟ್ ಈವನ್ then ಅವರು ಅದನ್ನು ಒಪ್ಕೊಂಡ್ರು. ಆಮೇಲೆ ತಿರ್ಗಾ ನನಗೆ ಫೋನ್ ಮಾಡಿ, ಭೈರಪ್ಪನವರು ನಾನೆಲ್ಲ ರೆಡಿ ಮಾಡಿದ್ದೀನಿ, ನೀನು ಕೋಆರ್ಡಿನೇಟ್ ಮಾಡು, ಆದರೆ ನೀನೊಂದು ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡು, ಬೇಗ ಬೇಗ ಪುಸ್ತಕ ಬರಲಿ ಅಂತ. ಹಾಗಾಗಿ ನಾನು ಈ ಪುಸ್ತಕದ ಟ್ರಾನ್ಸ್ಲೇಷನ್ನಲ್ಲಿ ಸ್ವಲ್ಪ ಇನ್ವಾಲ್ವ್ ಆದೆ. ಅಂದರೆ ನನಗೆ ಎಷ್ಟು ಮಟ್ಟಿಗೆ ಟ್ರಾನ್ಸ್ಲೇಷನ್ ಮಾಡಲಿಕ್ಕಾಗತ್ತೆ ಅಷ್ಟು ಮಾಡಿದೆ. ಅದಕ್ಕೆ ಸಂಪೂರ್ಣ ಬೆಂಬಲ, ಗೈಡೆನ್ಸ್ ಎಲ್ಲ ಕೊಟ್ಟಿದ್ದು ಶಾಂತಕುಮಾರಿಯವರು. ನಂತರ ನನಗೆ ಈ ಪುಸ್ತಕ ಯಾತಕ್ಕೆ ಕನ್ನಡದಲ್ಲಿ ಬರಲೇಬೇಕು ಅಂದಾಗ, ಈ ಪುಸ್ತಕದಲ್ಲಿ ಪೇಜ್ 10ರಲ್ಲಿ ಒಂದೇ ಒಂದು ಪ್ಯಾರ 3 ಲೈನ್ ಇದೆ. ಅದನ್ನು ಭಾಳ ಚೆನ್ನಾಗಿ ಇವರು ಅದನ್ನು ಆಯ್ಕೊಂಡಿದ್ದಾರೆ ವಿಕ್ರಮ್ ಅವರು. ಅದರಲ್ಲಿ ಹೇಳ್ತಾರೆ, ಅಂದರೆ ಯಾರೋ ಕೋಟ್ ಮಾಡಿರೋದು, ಅಂದರೆ ಇದರಲ್ಲಿ ಈ ಪುಸ್ತಕದಲ್ಲಿ ಇನ್ಯಾರೋ ಅವತ್ತು, that is way back in I think 17th ಸೆಂಚುರಿಯಲ್ಲ ಏನೋ ಒಬ್ಬ ಅರಬ್ ಏನು ಕಾರ್ಟೋಗ್ರಾಫರು ಮೊಹಮ್ಮದ್ ಅಲ್ ಇದ್ರೀಸಿ ಅಂದ್ಬಿಟ್ಟಿದ್ದೆ. ಅವರು ಒಂದು ಅದ್ಭುತ ಸ್ಟೇಟ್ಮೆಂಟ್ ಮಾಡ್ತಾರೆ. ಅದನ್ನು ಇವ್ರು ಹೆಂಗೆ ಕೋಟ್ ಮಾಡಿದ್ದಾರೆ, ಕೋಟಲ್ಲಿದೆ ಅದು. The Indians are naturally inclined to justice and never depart from it in their actions. Their good faith, honesty and fidelity to their engagements are well known, and they are so famous for these qualities that people flock to their country from every side, and hence the country is flourishing and their condition prosperous. Quote 19. ನನಗೆ ಒಬ್ಬ ಮುಸಲ್ಮಾನ ಇಷ್ಟು ಚೆನ್ನಾಗಿ ಭಾರತದ ಬಗ್ಗೆ ಕೊಂಡಾಡಿರ್ಬೇಕಾದ್ರೆ ನಾವೇನು ಮಾಡ್ತಾ ಇದ್ದೀವಿ? ಇಲ್ಲ ಈ ಪುಸ್ತಕ ಓದಬೇಕು, ಇಲ್ಲ ಈ ಪುಸ್ತಕ ಟ್ರಾನ್ಸ್ಲೇಷನ್ ಮಾಡಿ ಎಲ್ರಿಗೂ ಸಿಕ್ಕಬೇಕು, ಆದಷ್ಟು ಜನ ಓದಬೇಕು. ನನ್ನನ್ನು ಕೇಳ್ತು ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಈ ಪುಸ್ತಕ ಓದಲೇಬೇಕು. ಅದೇ ನನಗೆ ಭೈರಪ್ಪನವ್ರು ಹೇಳಿದ್ದು, ಅದೇ ಸುಬ್ರಹ್ಮಣ್ಯ ಅವರು ಹೇಳಿದ್ದು. ಯಾಕೆಂದರೆ ಈ ಒಂದು ಚರಿತ್ರೆನ ನಾವು ಓದೇ ಇಲ್ಲ, ಓದಿದ್ರೂ ಕೂಡ ಬಹಳ ವಿರಳವಾಗಿ ಓದಿದ್ದೀವಿ. ಅವರು ನಮ್ಮ ಲಲಿತಾದ್ರಿ ಪೀಠ ಅವ್ರದ್ದು ಆ ಟೆಂಪಲ್ ಬಗ್ಗೆ ಎಲ್ಲ ಅವರು ಡಿಸ್ಕ್ರಿಪ್ಷನ್ ಮಾಡಿದ್ರೆ, ನಾ ಯಾರ ಹತ್ರ ನಾವು ಮಾತಾಡ್ತಿದ್ದ ತಕ್ಷಣ ಅವರು, ಏ ಅದೇ ಕಣ ಆ ಹಾಡು ಅದೇ ಆ ದೇವಸ್ಥಾನದಲ್ಲಿ ಸಂಜೀವ್ ಕುಮಾರು ಅವರೆಲ್ಲ ಅಲ್ಲಿ ಹಾಡು ಅಲ್ಲಿ ಡಾನ್ಸ್ ಮಾಡಿರೋದು ಅಂತಂದರು. ಸೊ ನಾನು ಅಂದ್ಕೊಂಡೆ ಸದ್ಯ ಇಷ್ಟಾದರೂ ಒಂದು ರೆಫರೆನ್ಸ್ ಕೊಟ್ಟರಲ್ಲ ಅವರು ಅಂದ್ಬಿಟ್ಟಿದ್ದೆ. So anyway, coming back to this translation, ಇದು ಭಾಳ ಚೆನ್ನಾಗಿ ಆಗಿದೆ. ನಾನು ಟ್ರಾನ್ಸ್ಲೇಷನ್ ಆಯಿತು ಎಲ್ಲ ಸರಿ. ನನಗೆ ಕ್ವಾಲಿಟಿ ಪುಸ್ತಕದಲ್ಲಿ ಅದರಲ್ಲೂ ತುಂಬ ಚೆನ್ನಾಗಿ ಪ್ರಕಾಶನ ಮಾಡೋರು. ತಕ್ಷಣ ನನಗೆ ಸುಬ್ರಹ್ಮಣ್ಯನ ಜ್ಞಾಪಕ, ಯಾಕೆಂದರೆ ನಾನು ಅವರು ಭಾಳ ದಿನ ವರ್ಷಗಳಿಂದನೇ ಸ್ನೇಹಿತರು. ಅವ್ರಿಗೆ ಫೋನ್ ಮಾಡಿದೆ, ಅವ್ರೇನು ಹೆಚ್ಚಾಗಿ ಕೇಳೋಕ್ಕೆ ಹೋಗಲಿಲ್ಲ. ಹೌದಾ ವಿಕ್ರಮ್ ಸಂಪತ್ತದ, ನೀವು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರೆ ಮಾಡೋಣ ಅಂದ್ಬಿಟ್ರು. ಬಟ್ ನೆಕ್ಸ್ಟ್ ಸ್ಟೆಪ್ ಏನು, ನಾನು ಇವ್ರು ಕಾಂಟ್ಯಾಕ್ಟ್ ಮಾಡಬೇಕಾಗಿ ಬಂತು ಪೆಂಗ್ವಿನ್ ಅವ್ರಿಗೆ. ಅದನ್ನೆಲ್ಲ ಅಫ್ಕೋರ್ಸ್ ಸ್ವಲ್ಪ ವಿಕ್ರಮ್ ಸಂಪತ್ ಅವರ ಡೈರೆಕ್ಷನ್ಸ್ ಕೊಟ್ಟರು. ಸೊ ಅವನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇವರಿಬ್ಬರಿಗೆ ವಹಿಸ್ಬಿಟ್ಟು ಏನು ಕಮರ್ಷಿಯಲ್ಸ್ ಎಲ್ಲ ಇದೆ ಅದನ್ನು ನೋಡಿಕೊಂಡ್ರು. ನಾನು ಈ ಕಡೆ ಸಂಪೂರ್ಣವಾಗಿ ನಾನು ಎಲ್.ವಿ. ಶಾಂತಕುಮಾರಿ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಮುಗಿಸ್ದೆ. ನಂತರ ಭೈರಪ್ಪನವ್ರಿಗೆ ರಿಪೋರ್ಟ್ ಬೇರೆ ಕೊಡ್ಬೇಕಾದ್ರೆ ಅವಾಗವಾಗ ಏನಾಗ್ತಿದೆ ಏನು ಎತ್ತ ಅಂತ. ಸೊ ಅದ್ರ ಬಗ್ಗೆ ಎಲ್ಲ ಆಯಿತು. ಅಷ್ಟೊತ್ತಿಗೆ ವೇಟಿಂಗ್ ಫಾರ್ ಶಿವ ಪುಸ್ತಕ ರಿಲೀಸ್ ಆಯಿತು ಮಾರ್ಚ್ 6, 8ನೇ ತಾರೀಕು. ಸೊ ಆವಾಗ ಅದೂ ಅಷ್ಟೇ ಇನ್ನೊಂದು ಅದ್ಭುತವಾದ ಪುಸ್ತಕ, ಇಂಗ್ಲೀಷ್ ಪುಸ್ತಕ, ಕನ್ನಡದಲ್ಲಿ ನಾವು ತಂದೇ ತರ್ತೀವಿ. ಜುಲೈ ಆಗಸ್ಟಲ್ಲಿ ಅದು ಪಬ್ಲಿಷ್ ಆಗುತ್ತೆ. ಅದರಲ್ಲಿ ಜ್ಞಾನವಾಪಿ ಬಗ್ಗೆ ಏನು ಅದ್ರ ಇನಾಗ್ರೇಷನ್ ದಿವಸ ಹೆಚ್ಚಾಗಿ ಹೇಳ್ತೀನಿ, ಆದರೆ ಇಂಗ್ಲೀಷ್ ರಿಲೀಸ್ ಆಗಿರೋದನ್ನ ಹೇಳ್ತೀನಿ. ಜ್ಞಾನವಾಪಿ ಬಗ್ಗೆ ಅಥೆಂಟಿಕ್ ಆಗಿ 100% ಬರೆದಿರೋದು ಏಕೈಕ ಪುಸ್ತಕ ಅಂತಂದರೆ ವಿಕ್ರಮ್ ಸಂಪತ್ ಅವ್ರದ್ದು ಆ ಪುಸ್ತಕ.
ಸೊ ನಮ್ಮದು ಟ್ರಾನ್ಸ್ಲೇಷನ್ ಆಲ್ಮೋಸ್ಟ್ ಮುಗಿದಿದೆ. ಈಗ ಅದರದ್ದೊಂದು ಸಣ್ಣ ರಿವ್ಯೂಗೆ ಶುರು ಹಚ್ಕೋತಾ ಇದ್ದೀವಿ. ಬಹುಶಃ ಜುಲೈ ಆಗಸ್ಟಲ್ಲಿ ಅದು ಮುಗಿಯುತ್ತೆ. ಸೊ ಈ ಒಂದು ಬ್ಯಾಕ್ಗ್ರೌಂಡಲ್ಲಿ ನಾವು ಈ ಟ್ರಾನ್ಸ್ಲೇಷನ್ ವರ್ಕ್ ವಿಕ್ರಮ್ ಸಂಪತ್ ಅವ್ರದ್ದು ತಗೋತಾ ಇದ್ದೀವಿ. ಅವ್ರದ್ದು ಅಭಿಮಾನಿಗಳು ತುಂಬ ಜನ ಇದ್ದಾರೆ ಇಲ್ಲಿ. ಇನ್ಫ್ಯಾಕ್ಟ್ ಸುಬ್ರಹ್ಮಣ್ಯವ್ರು ಹೇಳ್ದಂಗೆ ನನಗೆ ಲಾಸ್ಟ್ ಟೈಮ್ ಈ ಕಾರ್ಯಕ್ರಮ ಆಗಿ ಒಂದು ಅರ್ಧ ಗಂಟೆಯಲ್ಲಿ ಇವರು ಇದು ಲೈವ್ ಟ್ರಾನ್ಸ್ಮಿಷನ್ ಮಾಡ್ತಾ ಇರ್ತಾರೆ. ನನಗೆ ಬೊಂಬಾಯಿಂದ ಒಂದು ಮೆಸೇಜ್ ಬಂತು, I am fan of ಏನೋ Vikram, good that you participated ಅದು ಇದನ್ನು ಬಿಟ್ಟಿದ್ದೆ. ನನಗೆ ಇಷ್ಟದ ಬರೆದ್ರು. ಆಮೇಲೆ ಅವ್ರು ನನಗೆ ಫೋಟೋ ಎಲ್ಲ ಕಳಿಸಿದ್ರು. ಅಂದರೆ ಅವರೊಂದು ಇವ್ರದ್ದು ಪುಸ್ತಕ ಬೊಂಬಾಯಲ್ಲಿ ತೊಗೊಂಡ್ರಂತೆ, ಅವ್ರ ಪಕ್ಕ ನಿಲ್ಲಿಸ್ಕೊಂಡು ತೊಗೊಂಡ್ರೆ ನನಗೆ ಕಳಿಸಿದ್ರು. ನನಗೂ ಭಾಳ ಸಂತೋಷ ಆಯಿತು, ಯಾಕೆ ನಾನು ಬೇಕಾದಷ್ಟು ಫೋಟೋ ಅವ್ರ ಜೊತೆ ತೆಗೆಸ್ಕೊಂಡಿದ್ದೀನಿ. ಸೊ ಹೀಗಾಗಿ ಟ್ರಾನ್ಸ್ಲೇಷನ್ ಇವತ್ತು ಹೊರಗೆ ಬಂದಿದೆ, ಇನ್ನೇನು ರಿಲೀಸ್ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರೂ ಅದನ್ನು ಪರ್ಚೇಸ್ ಮಾಡಿ. ನೀವು ಓದೋದಲ್ಲದೆ ನಿಮ್ಮ ಮನೇಲಿರ್ತಕ್ಕಂಥ ಏನೋ ಯಂಗ್ಸ್ಟರ್ಸ್ಗೆ ಏನಿಲ್ದಿದ್ರು ಅಟ್ಲೀಸ್ಟ್ ಒಂದು 8-10 ಪೇಜ್ ಓದ್ರಪ್ಪ ಅಂತನ್ನಿ. ಆಮೇಲೆ ಅವ್ರು ಖಂಡಿತ ಈ ಪುಸ್ತಕನ ಕಂಪ್ಲೀಟ್ ಮಾಡೇ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ತಗೊಳ್ಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಕ್ರಮ್ ಅವರು ಒಂದು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಮತ್ತೊಂದಾಗಿ CEO of A company ಆಗಿ ಏನೆಲ್ಲ ಆಗ್ಬೋದಿತ್ತು. ಆದರೆ is a very simple, down to earth, a very pleasant character. ಅವರು ಇಷ್ಟೊಂದು ಟೈಮ್ ಇಟ್ಕೊಂಡು ಇಂಥ ಅದ್ಭುತವಾದ ಪುಸ್ತಕಗಳು ಒಂದಾದ್ಮೇಲೆ ಒಂದು ಮಾಡ್ತಾ ಇದ್ದಾರೆ. ನೆಕ್ಸ್ಟು ಟಿಪ್ಪು ಸುಲ್ತಾನ್ ಬಗ್ಗೆ ಬರ್ತಾ, ನಾನು ಹೇಳೇ ಬಿಡ್ತೀನಿ ಈಗಲೇ, ಟಿಪ್ಪು ಸುಲ್ತಾನ್ ಬಗ್ಗೆ ಬರೀತಾ ಇದ್ದಾರೆ. ಅದು ಕೇವಲ 3 ಲಕ್ಷ ವರ್ಡ್ಸ್ ಇದೆ. ಅದು ಅಷ್ಟು ಅದ್ಭುತವಾದ ಪುಸ್ತಕ ಬರೀತಾ ಇದ್ದಾರೆ. ಸೊ ಅವರು ಇದಕ್ಕೆ ತಮ್ಮನ್ನು ತಾವೇ ತೊಡಗಿಸ್ಕೊಂಡು ಅದ್ಭುತವಾದ ಕೆಲಸಗಳು ಮಾಡ್ತಾ ಇದ್ದಾರೆ. ಅಷ್ಟೇ ಸಂತೋಷ ನನಗೆ ಸುಬ್ರಹ್ಮಣ್ಯ ಅವರು ಚೆನ್ನಾಗಿ ಅದನ್ನು ಹೊರತರ್ತಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಭೈರಪ್ಪನವರ ಶ್ರೀರಕ್ಷೆ. ನಾನು ಒಂದೇ ಒಂದು ಹೇಳ್ತೀನಿ ಕೇಳಿ, ನಾನು ಮಾತಾಡ್ಕೋದು ಜಾಸ್ತಿ ಆಗ್ಬಿಡುತ್ತೆ, ಮೇಷ್ಟ್ರ ಬೇರೆ. ನಾನು ಹೇಳಿದೆ, ಸರ್ ಇದೊಂದು ಪುಸ್ತಕ ನೀವೇ ಹೇಳಿದ್ದು ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್, ಇವತ್ತು Bharatada Dheera Chetanagalu ಅಂತ ಬಂದ್ಬಿಡ್ತಾ ಇದೆ, ನೀ ಬರಬೇಕು ಅಂತ. ನೋಡೋ ನನಗೆ ಆಗೋದಿಲ್ಲ, ನಿನಗೇ ನೋಡ್ತಾ ಇದೀಯಾ, ನನಗೆ ಕಷ್ಟಪ್ಪ, ನನಗೆ ಆಗೋದಿಲ್ಲ ಅಂತಂದರು. ಆದರೆ ಅವ್ರದ್ದು ಒಂದು 3 ಪುಸ್ತಕನೂ ರೆಡಿಯಾಗಿತ್ತು. ನಮ್ಮ ಪ್ರಕಾಶಕರು ಸುಬ್ರಹ್ಮಣ್ಯವರು ಅವರು ಯೋಚನೆ ಮಾಡಿದ್ರು, ಇಬ್ಬರು ಇಂಥ ಅದ್ಭುತವಾದ ವ್ಯಕ್ತಿಗಳಿಲ್ಲಿದ್ದಾರೆ, ಅವ್ರ ಪುಸ್ತಕನ ಇವ್ರು ರಿಲೀಸ್ ಮಾಡಲಿ, ಇವ್ರ ಪುಸ್ತಕನ ಅವ್ರು ರಿಲೀಸ್ ಮಾಡಲಿ, ಯಾಕೆ ಆಗಬಾರ್ದು ಅಂದರು. ನಾನು ಹೇಳಿದೆ, ಭೈರಪ್ಪನಷ್ಟೆಲ್ಲ ಕೇಳೋಷ್ಟು ಶಕ್ತಿ ನನ್ನ ಹತ್ರ ಇಲ್ಲಪ್ಪ, ನೀವೇ ಕೇಳ್ಕೊಳ್ಳಿ ಅಂದೆ. ಸೊ ಭೈರಪ್ಪನವ್ರು ಒಪ್ಪಿದ್ರು. ಹೇಳಿದ್ರಂತೆ, ಶೇಖರ್ ಕರ್ಕೊಂಬಂದು ನಾನು ಬರ್ತೀನಿ ಅಂತ. ಇವತ್ತು ಬಂದಿದ್ದಾರೆ. ನನ್ನ ದೃಷ್ಟಿಲಿ ಇದು ಒಂದು ಫ್ಯಾಮಿಲಿ ರೀತಿಯಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮ. ಭೈರಪ್ಪನವ್ರು ಎಲ್ಲಿರ್ತಾರೆ ಅಲ್ಲಿ ಯಾವತ್ತೂ ಏನೋ ಕೆಟ್ಟ ದೊಂಬಿ ಸೇರಿಕೊಂಡು ಕೂಗಾಟ ಕಿರಿಚಾಟ ಅದೆಲ್ಲ ಆಗೋದಿಲ್ಲ. It is always an intellectual meet. ಯಾವತ್ತೂ ಇಲ್ಲ. ಅವರು 100 ಜನ ಸೇರಲಿ, ನೋಡಿ ಇವತ್ತು ಹಾಲ್ ಫುಲ್ ಆಯ್ತು ಈಗ, 100 ಜನ ಸೇರಲಿ 200 ಜನ ಸೇರಲಿ, ಹುಡುಕೊಂಡು ಬಂದು ಕೂತ್ಕೋತಾರೆ. ಸೊ ಅವರ ಸಮ್ಮುಖದಲ್ಲಿ ಇಂದ ಅದ್ಭುತವಾದ ಕಾರ್ಯಕ್ರಮ ಆಗ್ತಾ ಇರೋದು ನಮ್ಮೆಲ್ರಿಗೂ ಭಾಳ ಸಂತೋಷ ತಂದಿದೆ. ವಿಕ್ರಮ್ ಅವರು ಇದೇ ರೀತಿ ಹೆಚ್ಚು ಹೆಚ್ಚು ಪುಸ್ತಕಗಳು ಬರೀಲಿ, ನಮ್ಮ ಕೈಲಾದ ಮಟ್ಟಿಗೆ ನಾವು ಅದನ್ನು ಟ್ರಾನ್ಸ್ಲೇಷನ್ಗೂ ಅಟೆಂಪ್ಟ್ ಮಾಡ್ತೀವಿ. ಇಷ್ಟು ಹೇಳಿ ತಾವೆಲ್ಲ ಬಂದಿದ್ದೀರಿ, ನನಗೆ ಭಾಳ ಸಂತೋಷ. ಪ್ರೊಫೆಸರ್ KRS ಮೂರ್ತಿಯವರು ಬಂದಿದ್ದಾರೆ, ಅವರು ಶ್ರೀಮತಿಯವರು ಬಂದಿದ್ದಾರೆ, ಅವರು former director of IIM Bangalore, AM ಅಹಮದಾಬಾದಲ್ಲಿ ಇದ್ದರು. ಈ ಥರ ನೋಡಿ, ಇದೆಲ್ಲ ಒಳ್ಳೊಳ್ಳೆ ಕ್ರೌಡ್ಗಳು ಬಂದಿದೆ. ಸೊ ಅದೇ ರೀತಿ NLಇಂದ ರವಿ ಬಂದಿದ್ದಾರೆ, ನಮ್ಮ ಇಂದಿರಾ ಅವರು ಕಾಣಿಸ್ತಾ ಇದ್ದಾರೆ ಇಲ್ಲಿ, ಸುಂದರ ಪ್ರಕಾಶ್ ಅಂದರು. ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಾನು ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you very much.